ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನಮ್ಮ Karnataka ಮತ್ತು ಕನ್ನಡಿಗರು ಹೆಮ್ಮೆ ಪಡುವಂಥ ವಿಷಯ, ಯಾಕಂದರೆ ಖುಷಿ ಪಡುವಂಥ ವಿಷಯ ನೋಡಿ, 2025ನೇ ಸಾಲಿನ Booker award ಅಥವಾ ಅಂತಾರಾಷ್ಟ್ರೀಯ ಮಟ್ಟದ ಬೂಕರ್ ಪ್ರಶಸ್ತಿ ನಮ್ಮ Karnataka ದ Hassan ಜಿಲ್ಲೆಯ Bhanu mushtaq madam ಅವರಿಗೆ ಸಿಕ್ಕಿದೆ. ಅವರು ಬರೆದ Hasina mattu itare kathegalu ಇಂಗ್ಲಿಷ್ ಭಾಷೆಗೆ ಭಾಷಾಂತರಗೊಂಡು ಇಂಗ್ಲಿಷ್ ಭಾಷೆಯಲ್ಲಿ Heart lamp ಎಂಬ ಕೃತಿಗೆ Booker award ಕೂಡ ಬಂದಿದೆ. ಈ Heart lamp ಕೃತಿ ಮೊದಲು Kannada ದಲ್ಲಿ ರಚನೆಯಾಗಿದೆ. Hasina mattu itare kathegalu, ಇದರಲ್ಲಿ 55 ಕಥೆಗಳಿದ್ದು ಸಮಗ್ರ ಕಥಾ ಸಂಕಲನ, ಅಂದರೆ ಸಣ್ಣ ಸಣ್ಣ ಕಥೆಗಳಿಂದ ಒಂದು ದೊಡ್ಡ ಮಹಾಕೃತಿ ಅಂತ ಹೇಳ್ಬೋದು. ಈ ಕೃತಿಯಲ್ಲಿ 12 ಕಥೆಗಳನ್ನು ಆಯ್ದು ಇಂಗ್ಲೀಷ್ನಲ್ಲಿ ಟ್ರಾನ್ಸ್ಲೇಷನ್ ಮಾಡಿದ್ದಾರೆ. ಮತ್ತು ಇದನ್ನು ಟ್ರಾನ್ಸ್ಲೇಷನ್ ಮಾಡಿದವರು ಅದೇ ಜಿಲ್ಲೆಯ Deepa baasti. Deepa baasti ಮಾಡಿದ ಇಂಗ್ಲೀಷ್ ಕೃತಿಯ ಹೆಸರು Heart lamp. ಈ Heart lamp ಕೃತಿಗೆ ಈ ವರ್ಷದ ಅತ್ಯುತ್ತಮ ಪುಸ್ತಕ, ಅತ್ಯುತ್ತಮ ಸಣ್ಣ ಕಥೆಗಳ ಪುಸ್ತಕ ಅಂತ ಅವಾರ್ಡ್ ಬಂದಿದೆ. ಮತ್ತು ಈ ಒಂದು Booker award ಮೊದಲನೇ ರೌಂಡ್ನಲ್ಲಿ 159 ಬುಕ್ಸು ಲಿಸ್ಟಲ್ಲಿತ್ತು. ಎರಡನೇ ಹಂತದಲ್ಲಿ 13 ಬುಕ್ಸ್ಗಳು ಫೈನಲೈಸ್ ಆಯಿತು. ಮೂರನೇ ಹಂತದಲ್ಲಿ 6 ಬುಕ್ಕುಗಳು ಫೈನಲೈಸ್ ಆಗಿ ಕೊನೆಗೆ ನಮ್ಮ Karnataka ದ Hassan ದ ಭಾನು ಮುಷ್ತಾಕ್ ಅವರಿಗೆ ಈ ಒಂದು ಅತಿ ದೊಡ್ಡ ಅವಾರ್ಡ್, ಸಾಹಿತ್ಯ ಕ್ಷೇತ್ರದಲ್ಲಿ ಅತಿ ದೊಡ್ಡ ಅವಾರ್ಡ್ ಅಂದರೆ Booker award ಅಂತ ಹೇಳ್ಬೋದು. ಹಾಗಾಗಿ Bhanu mushtaq madam ಅವರಿಗೆ ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತೀನಿ. ಮತ್ತು Bhanu mushtaq madam ಅವರಿಂದ ಇನ್ನೂ ಅನೇಕ ಉತ್ತಮ ಸಾಹಿತ್ಯಗಳು, ಕೃತಿಗಳು ಬರಲಿ. ಮತ್ತು ಭಾನು ಮುಷ್ತಾಕ್ ಅವರಿಂದ Kannada ಸಾಹಿತ್ಯಕ್ಕೆ, Kannada literature ಅಥವಾ Karnataka ಕ್ಕೆ, ಕನ್ನಡಿಗರಿಗೆ ಒಂದು ಐತಿಹಾಸಿಕ ಮತ್ತು ಅಂತಾರಾಷ್ಟ್ರೀಯ ಒಂದು ಹಿನ್ನೆಲೆಯಿಂದ ಅಂತಾರಾಷ್ಟ್ರೀಯವಾಗಿ ಗುರುತಿಸುವಂಥ ಒಂದು ಕೆಲಸ, ಇಂಟರ್ನ್ಯಾಷನಲ್ ಐಡೆಂಟಿಫಿಕೇಷನ್ ಸಿಕ್ತು Kannada language ಗೆ, Kannada ಲಿಟ್ರೇಚರ್ಗೆ, ಅದು Bhanu mushtaq madam ಕಡೆಯಿಂದ ಅಂತ ಹೇಳ್ಬೋದು. ಹಾಗಾಗಿ ಭಾನು ಮುಷ್ತಾಕ್ ಅವರ Heart lamp ಕೃತಿಗೆ ಈ ಸಲ Booker award ಬಂದಿದೆ. ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳು.